ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಕಾಮದ ಏಕಾದಶಿ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳ್ಕೊಂಡ್ರಿ, ಪೂಜಾ ವಿಧಾನ ಕೂಡ ತಿಳ್ಕೊಂಡಿದ್ದೀರಾ. ಪೂಜಾ ಸಮಯ, ಮುಹೂರ್ತ, ಯಾವ ಸಮಯದಲ್ಲಿ ಏಕಾದಶಿ ತಿಥಿ ಪ್ರಾರಂಭ ಆಗತ್ತೆ, ಮುಕ್ತಾಯ ಆಗತ್ತೆ, ಪ್ರತಿಯೊಂದನ್ನು ಕೂಡ ತಿಳ್ಕೊಂಡಿದ್ದೀರಾ. ಪೂಜೆಗೆ ಶುಭ ಸಮಯ ಮತ್ತು ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಹೊಸಬ್ರು ಯಾರಾದರೂ ಆ ವಿಡಿಯೋನ ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಮತ್ತೆ ಕಮೆಂಟ್ಸಲ್ಲಿ ಲಿಂಕನ್ನು ಪಿನ್ ಮಾಡಿರ್ತೀನಿ, ನೀವು ನೋಡಬಹುದು. ಈಗ ಕಾಮದ ಏಕಾದಶಿಯ ಕಥೆಯನ್ನ ತಿಳ್ಕೊಳ್ಳೋಣ ಬನ್ನಿ. ಪೂಜೆ ಆದ ನಂತರ ಈ ಒಂದು ಕಥೆಯನ್ನ ಓದೋದಾಗಿರಬಹುದು, ಕೇಳೋದಾಗಿರಬಹುದು, ಇನ್ನೂ ಹೆಚ್ಚಿನ ಫಲಗಳನ್ನ ತಂದುಕೊಡುತ್ತೆ. ಭೋಗಿಪುರದಲ್ಲಿ ಪುಂಡರಿಕ ಎಂಬ ರಾಜ ಆಳ್ತಾ ಇರ್ತಾನೆ. ಗಂಧರ್ವರು, ಅಪ್ಸರೆಯರು ಮತ್ತು ಕಿನ್ನರರು ಆ ನಗರದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಆ ರಾಜ್ಯದಲ್ಲಿ ಲಲಿತಾ ಮತ್ತು ಲಲಿತೆ ಎಂಬ ಪತಿ ಪತ್ನಿಯರು ವಾಸ ಮಾಡ್ತಾ ಇರ್ತಾರೆ. ಒಮ್ಮೆ ಲಲಿತನು ಪುಂಡರೀಕನ ಸಭೆಯಲ್ಲಿ ಗಂಧರ್ವರೊಡನೆ ಹಾಡು ಹೇಳ್ತಾ ಇರ್ತಾನೆ. ಆಗ ಅವನ ಗಮನ ತನ್ನ ಪತ್ನಿಯ ಕಡೆ, ಅಂದ್ರೆ ಲಲಿತೆಯ ಕಡೆಗೆ ಹೋಗುತ್ತೆ. ಆಕೆ ಆ ದಿನ ತುಂಬಾನೇ ಸುಂದರವಾಗಿ ಕಾಣಿಸ್ತಾ ಇರ್ತಾಳೆ. ಅವಳನ್ನ ನೋಡ್ತಾ ನೋಡ್ತಾ ಆತನ ಧ್ವನಿ ಹದಗೆಟ್ಟೋಗ್ಬಿಡತ್ತೆ, ಹಾಡು ಕೂಡ ಹಾಳಾಗ್ಬಿಡತ್ತೆ. ಆಗ ಪುಂಡರೀಕ ಅವನ ಮೇಲೆ ಕೋಪಗೊಂಡು ಆತನನ್ನ ರಾಕ್ಷಸನಾಗುವಂತೆ ಮತ್ತು ಅವನು ಈ ಮಾಡಿರುವಂತ ಈ ಒಂದು ಅಪರಾಧಕ್ಕೆ ತಕ್ಕ ಶಿಕ್ಷೆಯನ್ನ, ಪರಿಣಾಮವನ್ನ ಅನುಭವಿಸುವಂತೆ ಶಾಪವನ್ನ ಕೊಟ್ಬಿಡ್ತಾನೆ. ಅಂದ್ರೆ ಲಲಿತನನ್ನ ರಾಕ್ಷಸನಾಗುವಂತೆ ಅವನು ಶಾಪವನ್ನ ಕೊಟ್ಬಿಡ್ತಾನೆ. ಈ ಶಾಪದ ಪ್ರಭಾವದಿಂದ ಲಲಿತನು ದೊಡ್ಡ ರಾಕ್ಷಸನಾಗಿ ಮತ್ತು ಎಲ್ರಿಗೂ ಕೂಡ ಕಾಟ ಕೊಡ್ತಾ ಇರ್ತಾನೆ. ಅದ್ರ ಜೊತೆಗೆ ಅವನು ತನ್ನ ಹೆಂಡತಿ ಜೊತೆ ಕೂಡ ಇರೋದಿಕ್ಕಾಗದೆ ತುಂಬಾನೇ ನೋವನ್ನ ಅನುಭವಿಸ್ತಾ ಇರ್ತಾನೆ. ಅಂದ್ರೆ ಮಾನಸಿಕ ಹಿಂಸೆಯನ್ನ, ದುಃಖವನ್ನ ಅನುಭವಿಸ್ತಾ ಇರ್ತಾನೆ. ಈ ವಿಚಾರ ಆತನ ಪತ್ನಿಯಾದ ಲಲಿತೆಗೆ ಗೊತ್ತಾಗಿ ಆಕೆ ತುಂಬಾ ದುಃಖವನ್ನ ಪಟ್ಟು ತುಂಬಾ ನೋವಿನಿಂದ ಈ ಒಂದು ವಿಚಾರವನ್ನ ಶೃಂಗಿ ಅನ್ನುವಂತ ಒಬ್ಬ ಮಹಾ ಋಷಿ ಹತ್ರ ಹೇಳ್ಕೊಳ್ತಾಳೆ. ಆಗ ಆ ಮಹಾ ಋಷಿಯು, ಚಿಂತಿಸಬೇಡ ಮಗಳೇ, ಇನ್ನೇನು ಹತ್ರದಲ್ಲೇ ಚೈತ್ರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಬರಲಿದೆ. ಅಂದ್ರೆ ಈ ಏಕಾದಶಿಯನ್ನ ಕಾಮದ ಏಕಾದಶಿ ಅಂತ ಕರೆಯಲಾಗತ್ತೆ. ಈ ಒಂದು ಕಾಮದ ಏಕಾದಶಿಯಂದು ವ್ರತವನ್ನ ಆಚರಿಸು, ಅದರ ಒಂದು ಪುಣ್ಯ ಫಲದಿಂದ ನಿನ್ನ ಪತಿ ಮೊದಲಿನಂತೆ ಆಗ್ತಾರೆ ಅಂತ ಒಂದು ಸಲಹೆಯನ್ನ ಕೊಡ್ತಾರೆ ಮತ್ತು ಪೂಜಾ ವಿಧಾನವನ್ನು ಕೂಡ ಆಕೆಗೆ ತಿಳಿಸ್ಕೊಡ್ತಾರೆ. ಶೃಂಗಿ ಋಷಿ ನೀಡಿದ ಸಲಹೆಯ ಮೇರೆಗೆ ಲಲಿತೆಯು ಈ ಒಂದು ವ್ರತವನ್ನ ಆಚರಣೆ ಮಾಡಿ, ಅಂದ್ರೆ ಕಾಮದ ಏಕಾದಶಿ ದಿನ ಉಪವಾಸವಿದ್ದು ವಿಷ್ಣುವನ್ನ ಆರಾಧನೆ ಮಾಡಿ ಪೂಜೆ ಮಾಡಿ ತನ್ನ ಪತಿಗೆ ಈ ವ್ರತದ ಆಶೀರ್ವಾದ ಸಿಗಲಿ ಮತ್ತು ಆತನಿಗೆ ಬಂದಿರೋ ಅಂತ ಈ ಒಂದು ರಾಕ್ಷಸ ರೂಪದಿಂದ ಮುಕ್ತಿ ಸಿಗಲಿ ಎಂದು ವಿಷ್ಣುವನ್ನು ಪ್ರಾರ್ಥಿಸಿದಳು. ಭಗವಾನ್ ವಿಷ್ಣುವಿನ ಕೃಪೆಯಿಂದ ಲಲಿತಾ ರಾಕ್ಷಸ ರೂಪದಿಂದ ಮುಕ್ತಿಯನ್ನ ಪಡಿತಾನೆ.
ಸ್ನೇಹಿತರೆ, ಇಲ್ಲಿ ನಾವು ರಾಕ್ಷಸ ರೂಪ ಅಂತಂದ್ರೆ ಮನುಷ್ಯನಲ್ಲಿ ಇರುವಂತಹ ಕೆಟ್ಟ ಗುಣಗಳು, ಕೆಟ್ಟ ಬುದ್ಧಿ ಅಂತಾನೆ ಅನ್ಬಹುದು. ಕೆಟ್ಟ ಗುಣಗಳನ್ನ ನಾವು ರಾಕ್ಷಸ ರೂಪ ಅಂತ ತಿಳ್ಕೊಬಹುದು. ಹಾಗಾಗಿ ಯಾರೇ ಆಗಿರಬಹುದು, ಗಂಡನ್ಗಾಗಿರ್ಲಿ ಮಕ್ಳಿಗಾಗಿರ್ಲಿ, ಈ ರೀತಿ ಒಂದು ದುಶ್ಚಟಗಳು, ಕೆಟ್ಟ ಗುಣಗಳಿದೆ, ಅದರಿಂದ ಅವ್ರು ಹೊರಗಡೆ ಬರಬೇಕು, ನಮ್ಮ ಕುಟುಂಬ ಸುಖ ಸಂತೋಷದಿಂದ ತುಂಬಿರ್ಬೇಕು ಅಂತ ಅನ್ಕೊಳ್ಳೋರು ತಪ್ಪದೇ ಈ ಒಂದು ಕಾಮದ ಏಕಾದಶಿಯನ್ನ ಆಚರಣೆ ಮಾಡಿ. ಈ ದಿನ ಉಪವಾಸ ಇದ್ದು ವಿಷ್ಣುವನ್ನ ಪೂಜೆ ಮಾಡ್ತಾ ತುಳಸಿಯನ್ನ ಇಟ್ಟು ಪೂಜೆ ಮಾಡ್ಬೇಕು. ವಿಷ್ಣುವಿನ ಸ್ತೋತ್ರ ಹೇಳ್ತಾ ಅಥವಾ ಅಷ್ಟೋತ್ತರವನ್ನ ಮಾಡ್ತಾ, ಗೊತ್ತಿರೋ ಅಂತ ಯಾವುದೇ ವಿಷ್ಣುವಿನ ಸ್ತೋತ್ರ ಹೇಳ್ಕೊಂಡ್ರು ಪರವಾಗಿಲ್ಲ. ಆ ದಿನ ಬೆಳಗ್ಗೆ ಅಥವಾ ಸಂಜೆ ವಿಷ್ಣು ಸಹಸ್ರನಾಮವನ್ನ ಓದುವಂಥದ್ದು, ಕೇಳುವಂಥದ್ದು, ಒಟ್ಟಿನಲ್ಲಿ ಆ ದಿನ ಪೂರ್ತಿ ನಾವು ವಿಷ್ಣುವಿನ ನಾಮಸ್ಮರಣೆಯಲ್ಲಿ ಇರಬೇಕು. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ವ್ಯಕ್ತಿಗಳಲ್ಲಿ ಇರುವಂತ ಅಸುರ ಗುಣಗಳು ಅಂದ್ರೆ ಕೆಟ್ಟ ಗುಣಗಳು ಹೋಗಿ ಅವರು ಕೂಡ ಒಳ್ಳೆಯವರಾಗಿ ಬದಲಾಗ್ತಾ ಹೋಗ್ತಾರೆ. ಹಾಗಾಗಿ ಸಾಧ್ಯವಾದವರು ತಪ್ಪದೇ ಈ ಒಂದು ಏಕಾದಶಿಯನ್ನ ಆಚರಣೆ ಮಾಡಿ. ಏಪ್ರಿಲ್ 19ನೇ ತಾರೀಕು ಶುಕ್ರವಾರ ಕಾಮದ ಏಕಾದಶಿ, ಪ್ರತಿಯೊಬ್ಬರ ಮನೋಕಾಮನೆಗಳನ್ನ ಈಡೇರಿಸುವಂತ ಏಕಾದಶಿ ಅಂತಾನೆ ಹೇಳ್ಬೋದು. ಅದ್ಭುತ ಯೋಗಗಳಿಂದ ಕೂಡಿರುವಂತ ಈ ದಿನ ತಪ್ಪದೇ ಈ ಒಂದು ಏಕಾದಶಿ ವ್ರತವನ್ನ ಆಚರಣೆ ಮಾಡಿ ಅಂತ ಹೇಳ್ತಾ ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?